ವೀಕ್ಷಕರದೊಂದು ಹಳ್ಳಿಯ ಪುಟ್ಟ ಸರ್ಕಾರಿ ಶಾಲೆ. ಆ ದಿನ ಅಲ್ಲಿ ಶಿಕ್ಷಕರು ಮಕ್ಕಳಿಗೆಲ್ಲ ಗಣಿತದ ಪಾಠವನ್ನ ಮಾಡ್ತಾ ಇದ್ರು. ಬೋರ್ಡಿನ ಮೇಲೆ ಗಣಿತದ ಲೆಕ್ಕವೊಂದನ್ನು ಬರೆದಂತಹ ಅವರು ಇದನ್ನ ಯಾರಾದ್ರೂ ಪರಿಹರಿಸ್ತೀರಾ ಅಂತ ಅಲ್ಲಿ ಕುಳಿತಿದ್ದ ಮಕ್ಕಳನ್ನ ಕೇಳಿದ್ರು. ಅಲ್ಲಿದ್ದ ಮಕ್ಕಳಿಗೆ ಆ ಲೆಕ್ಕಕ್ಕೆ ಉತ್ತರ ಗೊತ್ತಿರ್ಲಿಲ್ಲ. ಅವ್ರ್ಯಾರು ಕೂಡ ಮೇಷ್ಟ್ರಿಗೆ ಜವಾಬನ್ನು ನೀಡದೆ ಸುಮ್ಮನೆ ಕೂತಿದ್ರು. ಹೀಗಿರುವಾಗ ಎಲ್ರಿಗಿಂತ ಹಿಂದೆ ಪ್ರತ್ಯೇಕವಾಗಿ ಕೂತಿದಂತಹ ಆ ಒಬ್ಬ ಬಾಲಕ ಎದ್ ನಿಂತು, ನಾನು ಆ ಲೆಕ್ಕವನ್ನ ಮಾಡಬಲ್ಲೆ ಅಂತ ಶಿಕ್ಷಕರಿಗೆ ದೃಢ ವಿಶ್ವಾಸದಿಂದ ಎದೆಯುಬ್ಬಿಸಿ ಹೇಳಿದ್ದ. ಆಗ ಶಿಕ್ಷಕರು ಆ ಹುಡುಗನನ್ನ ನೋಡಿ ಬೋರ್ಡಿನ ಬಳಿ ಕರೆದ್ರು. ಈ ಹುಡುಗ ಇನ್ನೇನು ಒಂದು ಹೆಜ್ಜೆ ಮುಂದಿಡಬೇಕು ಅನ್ನುವಷ್ಟರಲ್ಲಿ ಶಾಲೆಯಲ್ಲಿ ಇತರ ಮಕ್ಕಳಿಂದ ಗಲಾಟೆ ಶುರುವಾಗಿತ್ತು. ಅವರೆಲ್ಲ ಹುಡುಗನ ಕಡೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅವ್ರು ಹಾಗ್ ಮಾಡಿದ್ದು ಇವನು ನಮಗೆ ಗೊತ್ತಿರದಂತಹ ಒಂದು ಲೆಕ್ಕವನ್ನ ಬಗೆಹರಿಸ್ತಾನಲ್ಲ ಎಂಬ ಹೊಟ್ಟೆ ಊರಿಂದ ಅಲ್ಲ, ಬದಲಿಗೆ ಈ ಹುಡುಗ ಏನಾದ್ರು ಬೋರ್ಡ್ನ ಬಳಿ ಬಂದು ಬೋರ್ಡ್ ಹಾಗೂ ಬಳಪವನ್ನ ಮುಟ್ಟಿದ್ರೆ ಮತ್ತೆ ನಾವು ಕೂಡ ಅದನ್ನ ಮುಟ್ಬೇಕಲ್ಲ ಅಂತ. ಅವರೆಲ್ಲ ಹೀಗೆ ವಿಚಿತ್ರವಾಗಿ ಭಾವಿಸೋದಕ್ಕೆ ಇದ್ದ ಮುಖ್ಯ ಕಾರಣ ಅಂದ್ರೆ ಆ ಬಾಲಕ ದಲಿತನಾಗಿದ್ದ. ಇದೇ ಕಾರಣಕ್ಕೆ ಅವನನ್ನ ಎಲ್ಲರಿಗಿಂತ ಹಿಂದೆ ಪ್ರತ್ಯೇಕವಾಗಿ ಕೂರಿಸಲಾಗಿತ್ತು. ಅವನನ್ನ ಯಾರು ಕೂಡ ಮುಟ್ತಾ ಇರ್ಲಿಲ್ಲ ಹಾಗೂ ಮುಟ್ಟಿಸಿಕೊಳ್ತಿರ್ಲಿಲ್ಲ. ಅದಷ್ಟೇ ಅಲ್ಲ, ಅಲ್ಲಿದ್ದ ನೀರಿನ ಮಡಕೆಯನ್ನ ಯಾರು ಬೇಕಾದ್ರೂ ಮುಕ್ತವಾಗಿ ಮುಟ್ಟಿ ಬಳಸಬಹುದಿತ್ತು. ಆದ್ರೆ ಆ ಬಾಲಕನಿಗೆ ಮಾತ್ರ ಆತ ದಾಹವೆಂದಾಗ ಅಲ್ಲಿದ್ದ ಆಳೊಬ್ಬ ತಾನೇ ನೀರನ್ನ ಮೇಲಿಂದ ಸುರಿತಾ ಇದ್ದ. ಹಾಗೆ ಸುರಿಯುವ ನೀರನ್ನ ಕೆಳಗೆ ಬೊಗಸೆಯಲ್ಲಿ ಹಿಡಿದು ಬಾಲಕ ಕುಡಿಬೇಕಿತ್ತು. ಸರಿ, ಊರ ಮಧ್ಯೆ ಇದ್ದಂತಹ ಸಾರ್ವಜನಿಕ ಬಾವಿಯೊಂದರ ನೀರನ್ನಾದ್ರೂ ಸ್ವಚ್ಛಂದವಾಗಿ ಕುಡಿಬಹುದಿತ್ತರ ಅಂದ್ರೆ ಅದು ಕೂಡ ಸಾಧ್ಯ ಇರಲಿಲ್ಲ. ಆ ಬಾಲಕ ಬಾವಿ ಬಳಿ ಹೋಗ್ತಿದ್ದ ಹಾಗೆ ಅಲ್ಲಿದ್ದ ಎಷ್ಟೋ ಜನ ಸ್ತ್ರೀಯರು, ಏ ಹುಡುಗ, ನೀನು ದೂರ ಹೋಗು, ನೀನು ಇಲ್ಲೆಲ್ಲ ಬರ್ಬಾರ್ದು ಅಂತ ಹೀನಾಮಾನವಾಗಿ ಗದರ್ತಾ ಇದ್ರು. ಹೀಗೆ ಮನೆಗೆ ಬರುವಾಗ ಪ್ರತಿ ಹಂತದಲ್ಲೂ ಕೂಡ ಇಂಥ ಅಸಮಾನತೆ ಎದುರಿಸಬೇಕಿದಂತಹ ಆ ಬಾಲಕ ಮನೆಗೆ ಬಂದ ತಕ್ಷಣ ತನ್ನ ತಾಯಿಗೆ, ಅಮ್ಮ ಬಾಮ್ಮ, ದೇವಸ್ಥಾನಕ್ಕಾದ್ರೂ ಹೋಗಿ ದೇವರ ದರ್ಶನವನ್ನಾದ್ರೂ ಮಾಡಿ ಬರೋಣ ಅಂತ ಕರೆದಾಗ ಆ ಹುಡುಗನ ತಾಯಿ ಬಾಲಕನ ಬಾಯನ್ನ ಬಲವಂತದಿಂದ ಮುಚ್ಚಿ ದೇವಸ್ಥಾನಕ್ಕೆ ಹೋಗುವುದು ಮಹಾಪರಾಧವೇನೋ ಎಂಬಂತೆ ಇನ್ನೊಮ್ಮೆ ಹಾಗೆ ಕೇಳಬಾರ್ದು ಅಂತ ತಾಕೀತ್ ಮಾಡಿದ್ರು. ಯಾಕೆಂದ್ರೆ ಅವ್ರಿಗೆ ದೇವಸ್ಥಾನ ಒಳಗೂ ಕೂಡ ಹೋಗೋದಿಕ್ಕೆ ಅವಕಾಶ ಇರಲಿಲ್ಲ. ಹೀಗೆ ತನ್ನ ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ಕೂಡ ಒಂದಲ್ಲ ಒಂದು ವಿಧದಲ್ಲಿ ಅಪಮಾನ ಹಾಗೂ ಮೇಲು ಕೀಳಿನ ಭೇದ ಭಾವವನ್ನು ಎದುರಿಸಿದಂತಹ ಆ ಬಾಲಕ ಇದರಿಂದ ತೀವ್ರ ಮನನೊಂದು ತಾನು ಅನುಭವಿಸಿದಂತಹ ಈ ಒಂದು ಸಂಕಟವನ್ನ ಬೇರೆ ಯಾರೂ ಕೂಡ ಮುಂದೆ ಎದುರಿಸಬಾರ್ದು ಅಂತ ಕಷ್ಟದಿಂದ ಓದಿ ಜಗತ್ತಿನ ಹಲವು ಕಾನೂನು ಶಾಸ್ತ್ರಗಳನ್ನ ಅಧ್ಯಯನ ಮಾಡಿ ಈ ದೇಶದ ದಲಿತರ ಬದುಕಿ ಒಂದು ಭರವಸೆಯನ್ನ ನೀಡುವ ಪ್ರಯತ್ನವನ್ನ ಮಾಡಿದ್ರು. ಈ ಸಮಾಜದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಇತರರಿಂದ ಶೋಷಣೆಗೆ ಒಳಗಾದಂತಹ ಶೋಷಿತ ವರ್ಗದ ಉನ್ನತಿಗಾಗಿ ಹಗಲಿರುಳು ಶ್ರಮ ವಹಿಸಿದಂತಹ ಆ ಮಹಾನಾಯಕನ ಹೆಸರೇ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ದಲಿತರ ಸೂರ್ಯ ಅಂತಲೇ ಹೆಸರಾದ ಇವರು ಸಮಾಜದ ಅಸಮಾನತೆ ಎಂಬ ಬೆಂಕಿಯ ಬಲೆಯಲ್ಲಿ ಬೆಂದು ಬಂದಂತಹ ಮಹಾ ನಾಯಕ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತದ ಹೆಮ್ಮೆಯ ಜನನಾಯಕರಾದಂತಹ ಶ್ರೀ ಅಂಬೇಡ್ಕರ್ ಅವರ ಜೀವನದ ಒಂದಷ್ಟು ಕಡು ರೋಚಕ ಆಯಾಮಗಳ ಕುರಿತಾಗಿ ತಿಳಿಯೋಣ ಬನ್ನಿ ವೀಕ್ಷಕರೇ. ಅಂಬೇಡ್ಕರ್ ಎಂಬುದು ಕೇವಲ ಒಂದು ಹೆಸರಲ್ಲ, ಅದೊಂದು ದಿವ್ಯ ಶಕ್ತಿ. ಈ ದೇಶದ ಕೋಟ್ಯಂತರ ಅಸಹಾಯಕರ ಸ್ವಾಭಿಮಾನದ ಸಂಕೇತ ಅದು, ಶೋಷಿತರ ನಿಟ್ಟುಸಿರಿನ ಮುಂದಿದ್ದ ಧೈರ್ಯ ಅದು. ವೀಕ್ಷಕರೇ, ಅಂಬೇಡ್ಕರ್ ಅಂದ್ರೆ ಕೇವಲ ಸಂವಿಧಾನವನ್ನು ರಚಿಸಿಕೊಟ್ಟಂತಹ ವ್ಯಕ್ತಿ ಮಾತ್ರ ಆಗಿರಲಿಲ್ಲ.
ಸ್ವಾತಂತ್ರ್ಯ ನಂತರ ಈ ದೇಶದ ನ್ಯಾಯಶಾಖೆಯ ಮೊದಲ ನ್ಯಾಯಾಂಗದ ಮಂತ್ರಿಯಾಗಿದ್ದವರು. ಅವರೊಬ್ಬ ಕಾನೂನು ಶಾಸ್ತ್ರಜ್ಞರು, ನ್ಯಾಯವಾದಿಯು, ಇತಿಹಾಸ ತಜ್ಞರು, ಪ್ರಕಾಂಡ ಪಂಡಿತರು, ಆರ್ಥಿಕ ತಜ್ಞರು, ಬೌದ್ಧ ಧರ್ಮದ ಪ್ರವರ್ತಕರು, ಹಿಂದೂ ಧರ್ಮದ ಓರೆಕೋರೆಗಳ ಸುಧಾರಣಾವಾದಿಯು, ಚಿಂತಕರು, ಬರಹಗಾರರು, ವಿಮರ್ಶಕರು, ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಹಿಡಿತವನ್ನು ಸಾಧಿಸಿದಂತಹ ಜೀನಿಯಸ್ ಆಗಿದ್ರು. ವೀಕ್ಷಕರ ಮೂಲತಃ ಮಹಾರಾಷ್ಟ್ರದವರಾದಂತಹ ಅಂಬೇಡ್ಕರ್ ಅಲ್ಲಿನ ಮೌ ಅಥವಾ ಮಹಾಂ ಎಂಬಲ್ಲಿ 1891ರ ಏಪ್ರಿಲ್ 14ರಂದು ರಾಮ್ಜಿ ಸತ್ಪಾಲ್ ಹಾಗೂ ಭೀಮಾಬಾಯಿ ಎಂಬ ಬಡ ದಂಪತಿಯ ಕೊನೆ ಮಗನಾಗಿ ಜನಿಸ್ತಾರೆ. ಈ ಮಹಾವ್ ಎಂಬ ಹಳ್ಳಿ ಇದೀಗ ಮಧ್ಯಪ್ರದೇಶಕ್ಕೆ ಸೇರಿ ಹೋಗಿದೆ. ಬಡತನ ಎಂಬುದು ಹಾಸುಹೊಕ್ಕಾಗಿದ್ದ ಅವರ ಕುಟುಂಬದ 14 ಮಕ್ಕಳಲ್ಲಿ ಅಂಬೇಡ್ಕರ್ ಕೂಡ ಒಬ್ಬರಾಗಿದ್ರು. ಇವರ ಮೂಲ ಹೆಸರು ಭೀಮರಾವ್ ರಾಮ್ಜಿ. ಇವರು ಮಹಾರ್ ಎಂಬ ದಲಿತ ಪಂಗಡಕ್ಕೆ ಸೇರಿದ್ರು. ಇದು ಆಗ ಮಹಾರಾಷ್ಟ್ರದಲ್ಲಿ ಅತ್ಯಂತ ಕೀಳು ಹಾಗೂ ಅಸ್ಪೃಶ್ಯ ಅಂತಲೇ ಭಾವಿಸಿದಂತಹ ಪಂಗಡವಾಗಿತ್ತು. ಈ ಪಂಗಡದ ಅನೇಕರು ಸಾರ್ವಜನಿಕರಿಂದ ದೂರದಲ್ಲಿ ವಾಸಿಸಬೇಕಿತ್ತು. ಅಂಬೇಡ್ಕರ್ ಅವರ ತಂದೆ ಹಾಗೂ ತಾತ ಬ್ರಿಟಿಷರ ಸೇನೆಯಲ್ಲಿ ಸುಬೇದಾರರಾಗಿದ್ರು. ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಅವರಿಗೆ ಮಕ್ಕಳನ್ನ ಓದಿಸಲು ಮನ್ಸಿದ್ರು ಕೂಡ ಅದು ಸಾಧ್ಯ ಆಗಿರ್ಲಿಲ್ಲ. ಏಕೆಂದ್ರೆ ಈ ಪಂಗಡದವರು ಶಿಕ್ಷಣ ಹೊಂದಲು ಕೂಡ ಅನರ್ಹ ಅಂತಾನೆ ಭಾವಿಸಲಾಗಿತ್ತು. ಆದ್ರೆ ಈ ಬಾಲಕ ಅಂಬೇಡ್ಕರ್ಗೆ ತಾನು ಓದಲೇಬೇಕೆಂಬ ಹಂಬಲ. ಆದ್ರೆ ತಂದೆ ಅದಕ್ಕೆ ಬೇಡ ಅಂತ ಹೇಳಿದ್ರು. ಇತರ ಮಕ್ಕಳೆಲ್ಲ ಶಾಲೆಗೆ ಹೋಗೋದನ್ನ ನೋಡ್ತಿದ್ದಂತಹ ಅಂಬೇಡ್ಕರ್ ಅವರು ತಾನು ಕೂಡ ಅವರಂತೆ ಶಾಲೆಯಲ್ಲಿ ಕಲಿಯುವ ಹಂಬಲವನ್ನ ವ್ಯಕ್ತಪಡಿಸಿದಾಗ ಅವ್ರ ತಂದೆ ರಾಮ್ಜಿ ಧರ್ಮ ಸಂಕಟಕ್ಕೆ ಸಿಲುಕಿ ಚಡಪಡಿಸ್ತಾ ಇದ್ರು. ಏನೇ ಆಗ್ಲಿ, ಮಗನ ಆಸೆಯನ್ನ ನೆರವೇರಿಸೋದು ಧರ್ಮ ಅಂತ ಬಗೆದ ರಾಮ್ಜಿ ಮಗನ್ ಜೊತೆ ತನ್ನ ಸೀನಿಯರ್ ಬ್ರಿಟಿಷ್ ಅಧಿಕಾರಿಯೊಬ್ಬರ ಬಳಿ ಹೋಗಿ, ಸ್ವಾಮಿ, ನಾನು ತನ್ನ ಜೀವಿತವನ್ನೆಲ್ಲ ಸೇನೆಯ ಸೇವೆಗಾಗಿ ಮೀಸಲಿಟ್ಟಿದ್ದೇನೆ. ಈಗ ತನ್ನ ಮಗ ಓದುವ ಆಸೆಯನ್ನ ವ್ಯಕ್ತಪಡಿಸಿದ್ದಾನೆ. ಅವನ ಓದಿಗೆ ದಯಮಾಡಿ ಶಾಲೆಗೆ ಅನುಮತಿಯನ್ನ ನೀಡಿ ಅಂತ.